ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಅವನ್ನ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಇದು ಕುಂಬಳಕಾಯಿದು ಜ್ಯೂಸು. ಇದಕ್ಕೆ ಲೆಮನ್ ಹಾಕಿ ಸ್ವಲ್ಪ ಕುಡಲಿಕ್ಕೆ ಚೆಂದ ಆಗ್ತದೆ. ಬೆಳಿಗ್ಗೆ ಬೆಳಿಗ್ಗೆನೆ ಎದ್ದು ಕುಡಿದರೆ ತುಂಬ ಒಳ್ಳೆಯದು. ನನ್ನ ಅಮ್ಮ ಇವತ್ತು ಬೆಳಿಗ್ಗೆನೆ ಗೀ ರೈಸ್ ಮಾಡಿದ್ದಾರೆ. ಬಟ್ ನನಗಂತೂ ತಿನ್ನಲಿಕ್ಕೆ ಚೂರು ಇಷ್ಟ ಇಲ್ಲ. ಆದರೆ ಎಂತ ಮಾಡೋದು, ತಿನ್ನಲೇಬೇಕಲ್ಲ. ತಿಂಡಿ ಎಲ್ಲ ತಿಂದಾದಮೇಲೆ ಸೀದಾ ನಮ್ಮ ತೋಟಕ್ಕೆ ಬಂದೆ. ತೋಟದಲ್ಲಿ ಪಪ್ಪ ಮತ್ತು ಕೆಲಸದವರೆಲ್ಲ ಇದ್ದಾರೆ, ಅವರಿಗೆ ತಿಂಡಿ ಕೊಡುವ ಅಂತೇಳಿ. ಸೊ ಅಲ್ಲಿಂದ ಮನೆಯಿಂದ ಸೀದಾ ನಮ್ಮ ತೋಟಕ್ಕೆ ಬಂದೆ. ಏರಿಗೆ ನರ್ಸರಿಗ ಅರೆ ಕಾಲ್ ಮನ್ಪಿತ್ತೆ. ಈ ಥರ ಪೆಪ್ಪರ್ ಬೀಳ ಕಟ್ತಾ ಇದ್ದಾರೆ. ಅದು ಕೆಳಗೆಲ್ಲ ಹೋದರೆ ಆಗಲ್ಲ ಅಲ್ವಾ, ಸೊ ಅದಕ್ಕೆ ಈ ಥರ ಕಟ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಪನ್ನೀರ್ ಒನ್ ಬ್ರೀಡ್, ಮೂಡಿಗೆರೆ ಬ್ರೀಡ್ ಇದು. ನೋಡಿ, ಎಲೆ ಎಲ್ಲ ತುಂಬ ಅಗಲ ಇದೆ ಅಲ್ವಾ, ಸೊ ಆ ಥರ ಇದ್ದರೆ ಇದು ಮೂಡಿಗೆರೆ ಬ್ರೀಡ್. ಮತ್ತು ಇದನ್ನು ಕಶಿಗೆ ಮಾಡಿದ್ದಾರೆ, ಇಲ್ಲಿ ಕ್ರಾಫ್ಟ್ ಮಾಡಿದ್ದಾರೆ ನೋಡಿ. ಈ ಥರ ಇಪ್ಪಳಿಯಿಂದ ಕ್ರಾಫ್ಟ್ ಮಾಡಿ ಈ ಥರ ಎಲ್ಲ ಕಟ್ತಾ ಬರ್ತಿದ್ದಾರೆ. ಸೊ ಓಕೆ, ಇನ್ನು ನಾನು ಹೋಗ್ತೀನಿ ಮನೆಗೆ. ಮತ್ತು ನನಗೆ ಸ್ವಲ್ಪ ಕೆಲಸ ಇದೆ ಹೋಗಿ ಮನೆಯಲ್ಲಿ. ಮನೆಯ ಮುಂದೆ ಹಾಯ್, ನಮ್ಮ ಮನೆಯ ಮುಂದೆ ರೋಡ್ ಸರಿ ಮಾಡ್ತಾ ಇದ್ದಾರೆ ನೋಡಿ. ನನ್ನ ಭಾವ ಬಂದು, ಚಿನ್ನನ ಬಂದ. ಬಾಯ್ ಮನಸ್ಸಿದ್ದಾಳ ನೋಡಿ, ಮನೆ ಒಂದೇ ರೋಡ್ ಸರಿ ಮಾಡ್ತಾ ಇದ್ದಾರೆ. ಅಲ್ಲಿಂದ ಸೀದಾ ನನ್ನ ಫ್ರೆಂಡ್ ಮನೆಗೆ ಬಂದೆ. ನಮ್ಮ ಸ್ಕೂಲ್ ಸ್ಟೋರಿ ಅದೆಲ್ಲ ಮಾತಾಡ್ತಾ ಕೂತೆ. ನಮ್ಮ ಮನೆಯಲ್ಲಿ ಇವತ್ತು ಮಾವಿನ ಹಣ್ಣೆಲ್ಲ ಕೊಯ್ದು ಇಲ್ಲಿ ಇಟ್ಟಿದ್ದಾರೆ. ಎಲ್ಲ ಹಣ್ಣಾಗಲಿಲ್ಲ, ಎಲ್ಲ ಕಾಯಿ ಕಾಯಿದೆ. ನಾನಿಲ್ಲಿ ಫೇವ್ರೆಟ್ ನಾನು ಉಪ್ಪು ಮುಂಚೆ ಮಾಡಿದ್ದೇನೆ ನೋಡಿ. ಇದು ಎಲ್ರಿಗೂ ಗೊತ್ತಲ್ವಾ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ರಾಂಬುಟಾನ್. ಈ ಸರಿ ತುಂಬ ಕಾಯಿ ಬಿಟ್ಟಿದೆ, ಲಾಸ್ಟ್ ಟೈಮ್ ಅಷ್ಟಿರಲಿಲ್ಲ, ಈ ಸರಿ ತುಂಬ ಇದೆ ನೋಡಿ.
ಫೋಟೋ ಇದು ಖಾಲಿ ಪಾತಿ ಅಂತ ಹೇಳಿದ್ರೆ ಇದು ಈ ಟೈಪ್ ಇರುತ್ತೆ ಖಾಲಿ ಪಾತಿ ನೋಡಿ. ಇನ್ನೊಂದು ಗಿಡ ಐತೆ, ಅದು ಸತ್ತಿದ ಅಲ್ಲಿದೆ. ಇವತ್ತು ನಮ್ಮ ಮನೇಲೆಲ್ಲ ಆಟ ಆಡ್ತಿದ್ದಾರೆ, ತೋರಿಸ್ತಾನೆ.
ನೋಡಿ, ಇವತ್ತು ಆಟ ಆಡ್ತಾ ಇದ್ದಾರೆ. ನಮ್ಮ ಪಪ್ಪ ನೋಡ್ತಾ ಇದ್ದಾರೆ ಕುತ್ಕೊಂಡು. ಮನಸ್ಸು ಯಾರ ಟೀಮಾ? ನಿನ್ನೆದೆ ಟೀಮಾ. ಓಡಿ.
ಸೊ ಅವರೆಲ್ಲ ರಘು ಸಾರಿ ಅವರೆಲ್ಲ ಲಗೋರಿ ಆಡ್ತಿದ್ದಾರೆ. ನನ್ನ ಪಪ್ಪ ತೆಂಗಿನಕಾಯಿ ಅಲ್ಲ ಎಂತ ತೆಂಗಿನಕಾಯಿ ಒಣಗಲಿಕ್ಕೆ ಹಾಕಿದ್ದಾರೆ. ಸೊ ಅವರಿಗೆ ಅದನ್ನು ತುಂಬಿಸ್ಲಿಕ್ಕೆ ಹೋಗ್ತಿದ್ದಾನೆ ಮೇಲೆ. ನೋಡಿ, ಇದು ಸೋಲರ್. ಇದರೊಳಗೆ ಇಲ್ಲೆಲ್ಲ ಹಾಕ್ಬೋದು. ಬಾ, ಅದು ಓಡ್ತದೆ ಮಾತ್ರ. ನಿಮಗೆ ಆಟ ಆಡಿ ಹೇಗೆ ಅನಿಸಿತು ಹೇಳಿ?
ಆಟ ಆಡಿ ಬಚ್ಚಿ ಬಚ್ಚಿ ಹೋಗಿದೆ ಅಪ್ಪ ದೇವರೇ. ನಾನು 2 ಕೆಜಿ ಕಡಿಮೆ ಆಗಿದೆ, ನಿನ್ನೆ 1 ಕೆಜಿ ಇತ್ತು.
ಇವತ್ತು 1 ಕೆಜಿ. ನಾಳೆ ಆಡಿದ್ರೆ ಮತ್ತೆ?
ನಾಳೆ ಆಯ್ತು. ನಾಡಿದ್ದಾಗಿದ್ರೆ ಇವನಾಗೆ, ಇವ ಸೇಮ್ LCD ಆಗಿದ್ದೆ ನಾನು.
ತೋರಿಸ.
ಮತ್ತೆ ಇವರೆಲ್ಲ ಒಂದು 6 ಪ್ಯಾಕ್ ಅಲ್ಲ, ಒಂದು 8 ಪ್ಯಾಕ್ ಆಗಿದೆ ಈಗ. ಮತ್ತೆ ಅಲ್ಲಿ ತೈಲ ಕಾಣ್ತಾ ಉಂಟು ಹೊರಗೆ. ತೈಲ. ಇದನ್ನು ಬೂದಿ ಮುಚ್ಚಿದ ಕೆಂಡದಾಗೆ ಮಾಡಿದ.
ನಾಯಿ ಮಂಗ.
ನಾಳಿದ್ದು ಹೊತ್ತು
ಯಾನೊಂದು ವೇಳೆ ನಾಳೆ ಮೇನಿ ಉಳ ಇಂಚ ಪಾಡೊಂದಿತ್ತು.
ಕಟ್ಟಾತು.
ಜೀವದ ಒಡತಿಯೇ ಉಸಿರೇ.
ಸಾಲಡ್ ಸಣ್ಣ ಸಾಲಡ್ ಪಂಡ ಕಕ್ಕೆಲ್ಲ.
ಆ ಮೈ ಕಡಿಕೆ ಲಂಚನೆಗೆ
ಎಡ್ಡೆ ಪನ್ಪೋಲಿ ಅಚ್ಚು ಬಾತ್ರೂಮ್ ಸಿಂಗರ್.
ಅಲ್ಲಿ ಬಂತಲ್ಲತ್ತ.
ನಮ್ಮ ಮೇನ್ ಡ್ಯಾನ್ಸರ್ ಲಕ್ಕದ ಬರೊಂದಿದ್ದೇವೆ. ಆರೆಗೆ ಮಸ್ತ್ ಬಚ್ಚಿದಿನಿಗೆ. ಸೊ ಆರ್ ಮೇನ್ ಆರು ಡ್ಯಾನ್ಸ್ ಬತ್ತಂದ ಬುಕ್ಕ ಅಲ್ಪ ಉಂತಿದ್ದಾರೆ ಎಲ್ಲ. ಆರಾತ ಸೋಕ್ ಡ್ಯಾನ್ಸ್ ಅಂತಾರೆ ಅಂತ ಆರೆಗಿತ್ತೆ ಬರ್ರಾಗ ಮನಸ್ಸು ಬರೊಂದಿಚ್ಚದೆ ರಾ. ಆಲೆ ಕಡೆ ಆಲೆ ನೋನ ಜನ.
ಲೈಟ್ ಆಫ್ ಮಲ್ಪುಲೆ. ನೋಡಿ, ಇಲ್ಲಿ ನನ್ನ ದೊಡ್ಡಮ್ಮ ಕಬಾಬ್ ಮಾಡ್ತಿದ್ದಾರೆ ಮಂತಲ್ಲಿ. ಎಲ್ಲ ಕೂತ್ಕೊಂಡು ಕಬಾಬ್ ತಿಂತಿದ್ದಾರೆ ನೋಡಿ. ಭತ್ತ ಅಂತಾನೆ ಝೂಮ್ ಔಟ್ ಮಾಡ್ತಾರೆ. ಫೈನಲಿ ನೈಟ್ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಇದ್ದೇವೆ. ಸೊ ಈ ವ್ಲಾಗ್ನ ಇವತ್ತಿಗೆ ಎಂಡ್ ಮಾಡ್ತಿದ್ದೇನೆ. ಯಾರೆಲ್ಲ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ಡೇ ಇನ್ನೊಂದು ವ್ಲಾಗ್ನ ಹಾಕ್ತೇನೆ, ಅದನ್ನು ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ.